3 ವರ್ಷಕ್ಕಿಂತ ಮುಂಚೆನೇ 1.5 ಲಕ್ಷ ಇತ್ತು. ಈ BTA ಸೇರಾದ್ಮೇಲೆ 5 ಲಕ್ಷ ಆಗಿದೆ. ಮೊದಲು ಜನರಲ್ ನಾಲೆಜ್ ಇರಲಿಲ್ಲ, ಹೆಂಗೆ ನಾ ಆನ್ಲೈನ್ ಇರಲಿಲ್ಲ. ಇಲ್ಲಿ ಸೇರ್ಕೊಂಡು ಆನ್ಲೈನು ಮತ್ತು ಜನರಲ್ ನಾಲೆಜು ಯಾವ ಟೈಮ್ಗೆ ಹೆಂಗೆ ನೋಡ್ಕೊಂಡು, ಇನ್ ಟೈಮು ಆನ್ ಟೈಮ್ ಯಾವ ರೀತಿ ಬೆಳಿಬೇಕು ಅನ್ನೋದು ಇಂಪ್ರೂವ್ಮೆಂಟ್ ಮಾಡಿಕೊಂಡೆ. BTA ಸೇರಿದ್ಮೇಲೆ ತುಂಬ ಖುಷಿಯಾಗಿದೆ, ತುಂಬ ಹ್ಯಾಪಿಯಾಗಿದೆ. ಇಲ್ಲಿ ಜಾಯಿನ್ ಆದ ಮೇಲೆ ನನ್ನ turn over, general knowledge full improvement ಆಗಿದೆ. I love you BTA. ನನ್ನ ಹೆಸರು ಮಹದೇವಸ್ವಾಮಿ ಅಂತ. ಮೈಸೂರಿಗೆ ಬಂದಿರೋದು. ಶ್ರೀಕಂಠೇಶ್ವರ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಮಾಡ್ತಾ ಇರೋದು. ನನ್ನ ಕಂಪ್ನಿ ಬಂದು 3 ವರ್ಷ ಆಯಿತು ನಾವು ಓಪನ್ ಮಾಡಿ. 3 ವರ್ಷಕ್ಕಿಂತ ಮುಂಚೆನೇ 1.5 ಲಕ್ಷ ಇತ್ತು. ಈ BTA ಸೇರಾದ್ಮೇಲೆ 5 ಲಕ್ಷ ಆಗಿದೆ. ಮೊದಲು ಜನರಲ್ ನಾಲೆಜ್ ಇರಲಿಲ್ಲ, ಹೆಂಗೆ ನಾ ಆನ್ಲೈನ್ ಇರಲಿಲ್ಲ. ಇಲ್ಲಿ ಸೇರ್ಕೊಂಡು ಆನ್ಲೈನು ಮತ್ತು ಜನರಲ್ ನಾಲೆಜು ಯಾವ ಟೈಮ್ಗೆ ಹೆಂಗೆ ನೋಡ್ಕೊಂಡು, ಇನ್ ಟೈಮು ಆನ್ ಟೈಮು, ಟೈಮಿಂಗ್ಸು, ಯೂನಿಫಾರ್ಮು ಯಾವ ರೀತಿ ಬೆಳಿಬೇಕು ಅನ್ನೋದು ಇಂಪ್ರೂವ್ಮೆಂಟ್ ಮಾಡಿಕೊಂಡೆ. ಮತ್ತು ತುಂಬ BTA ಸೇರಿದ್ಮೇಲೆ ತುಂಬ ಖುಷಿಯಾಗಿದೆ, ತುಂಬ ಹ್ಯಾಪಿಯಾಗಿದೆ. ಇಲ್ಲಿ ಜಾಯಿನ್ ಆದ ಮೇಲೆ ನನ್ನ turn over, general knowledge full improvement ಆಗಿದೆ. I love you BTA.